ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಕುರ್ತಿಯ ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂದರೆ ಅಂದರೆ ನಾವು ಆಡ್ ಭಾಷೆನಲ್ಲಿ ಏನು ಮಾತಾಡ್ತೀವಿ, ಟಾಪ್ ಸ್ಟಿಚಿಂಗ್ ಅಥವಾ ಡ್ರೆಸ್ ಅಥವಾ ಕುರ್ತಿ. ಸೊ ಇದಕ್ಕೆ ನಾವು ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ ಇವತ್ತಿನ ಟಾಪಿಕ್ಕು. ನಾನು ಆಲ್ರೆಡಿ ನೋಡಿ ಇದೇನಿದೆ, ಈ ಏನು ಟಾಪ್ ನಾನು ರೆಡಿ ಮಾಡಿದ್ದೀನಿ, ಒಂದು ಕಾಲು ಮೀಟ್ರು ಅಂದರೆ ಒಂದು ಮೀಟ್ರ್ ಮೇಲೆ ಹತ್ತು ಸೆಂಟಿಮೀಟರ್ ಇತ್ತು, ಬಟ್ ಪನ್ನ ದೊಡ್ಡದಿತ್ತು, ತುಂಬ ಏನು ದೊಡ್ಡದಿರಲಿಲ್ಲ, ನಾರ್ಮಲ್ಲು. ಸೊ ಇದು ಬಂದು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಕುರ್ತಿ. ಸೊ ಇದು ಗೊಂಬೆಗೆ ಹಾಕಿರೋದ್ರಿಂದ ಸ್ವಲ್ಪ ಲೂಸ್ ಕಾಣಿಸ್ತಾ ಇದೆ. ಸೊ ಈ ಬಾಡಿ ಮೆಷರ್ಮೆಂಟ್ ಬಂದು ಸ್ವಲ್ಪ ದೊಡ್ಡದಿದೆ. ಸೊ ಈ ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಕುರ್ತಿ ಏನಿದೆ ಇದನ್ನು ನಾನು ಬರೀ ಒಂದು ಕಾಲು ಮೀಟ್ರಲ್ಲಿ ಒಂದು ಕಾಲು ಮೀಟ್ರ್ ಬಟ್ಟೆನಲ್ಲಿ ಮಾಡಿರೋದು. ತುಂಬ ಕಡಿಮೆ ಬಟ್ಟೆ ಇತ್ತು. ಸೊ ಅದರಲ್ಲಿ ನಾನು ಹೇಗೆ ಲೆಂತ್ ತೊಗೊಂಡಿದ್ದೀನಿ, ಹಾಗೆ ಹೇಗೆ ಸ್ಲೀವ್ನ ಅಡ್ಜಸ್ಟ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಎರಡು ಒಂದೇ ವಿಡಿಯೋದಲ್ಲಿ ನಾಳಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೆ ಮುಂಚೆ ಕುರ್ತಿ ಏನು ಕಟ್ಟಿಂಗ್ ಮಾಡ್ತೀವಿ, ಸೊ ಅದಕ್ಕೆ ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ ನಾನು ನಿಮಗೆ ತೋರಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಬಾಡಿ ಮೆಷರ್ಮೆಂಟ್ ಬಂದು ನಾನು ಈ ಇದೇನಿದೆ ಈ ಬಾಡಿ ಮೆಷರ್ಮೆಂಟ್ಗೆ ನಾನು ಮಾಡ್ತಾ ಇಲ್ಲ, ಜಸ್ಟ್ ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅನ್ನೋದನ್ನು ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬಟ್ ಈ ಕುರ್ತಿ ಏನಿದೆ ಇದ್ರ ಮೆಷರ್ಮೆಂಟ್ ಬೇರೆ ಇದೆ. ಸೊ ಆ ಮೆಷರ್ಮೆಂಟಲ್ಲಿ ನಾನು ನಾಳೆ ಅಪ್ಲೋಡ್ ಮಾಡೋ ವಿಡಿಯೋದಲ್ಲಿ ಕಟ್ಟಿಂಗ್ ಸ್ಟಿಚಿಂಗ್ ಎರಡನ್ನೂ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅನ್ನೋ ಒಂದು ಐಡಿಯಾ ಮಾತ್ರ ನಿಮಗೆ ಇಲ್ಲಿ ಸಿಗೋದು, ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟ್ ಸಿಗಲ್ಲ. ಸೊ ಅದನ್ನು ನಾನು ಇನ್ನೊಂದು ದಿವಸ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಫಸ್ಟಿಗೆ ನಾವು ಕುರ್ತಿ ಅಥವಾ ಡ್ರೆಸ್ ಏನಿದೆ, ಸೊ ಅದಕ್ಕೆ ನಾವು ಬಾಡಿ ಮೆಷರ್ಮೆಂಟ್ ತೊಗೊಳಕ್ಕೆ ಫಸ್ಟ್ ನಾವು ಲೆಂತ್ ತೊಗೊಳ್ಬೇಕು. ಸೊ ನೋಡಿ ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿರುತ್ತಲ್ಲ, ಈ ಸ್ಲೀವ್ ಅಟ್ಯಾಚ್ ಹತ್ರ ಈ ಸೆಂಟರಲ್ಲಿ, ಇಲ್ಲಿ ಫುಲ್ ಹೈ ಅಲ್ಲ ಫುಲ್ ಡೌನು ಅಲ್ಲ, ಈ ಸೆಂಟರಲ್ಲಿ ಟೇಪ್ನ ಈ ರೀತಿ ಇಟ್ಕೊಂಡು ಈ ಟೇಪು ಬಂದು ಈ ಏನು ಬರ್ಸ್ಟ್ ಇದೆ ಸೊ ಇದ್ರ ಮೇಲೆ ಬರಬೇಕು ಟೇಪು, ಈ ರೀತಿ ಸೈಡಲ್ಲೆಲ್ಲ ಬರಬಾರ್ದು. ಸೊ ಇದ್ರ ಮೇಲೆ ಬಂದು ನೋಡಿ ಎಲ್ಲಿವರೆಗೂ ಬೇಕು, ಕಸ್ಟಮರ್ ಯಾರಾದರೂ ಇದ್ದರೆ ಎಲ್ಲಿವರೆಗೂ ಬೇಕು ಲೆಂತು ಅವ್ರನ್ನ ಕೇಳಿ ತಗೊಳ್ಳಿ. ಬಟ್ ಈ ಟೇಪು ಹೀಗೆ ಇರಬೇಕು. ಸೊ ಹೀಗೆ ಸೈಡಲ್ಲೆಲ್ಲ ಹೋಗಬಾರ್ದು, ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಸೊ ಎಷ್ಟು ಬೇಕು ನೋಡಿ ತಗೊಳ್ಳಿ. ನೋಡಿ ಇದು ಬಂದು ನಾನು ಮೂವತ್ತೆಂಟು ಇಂಚು ರೆಡಿ ಉದ್ದಕ್ಕೆ ಮಾಡಿರೋದು, ಕ್ಯಾಮ್ರಾ ಕವರ್ ಆಗ್ತಾ ಇಲ್ಲ. ಸೊ ಟಾಪು ಕರೆಕ್ಟಾಗಿ ಮೂವತ್ತೆಂಟು ಇಂಚ್ ಇದೆ. ಸೊ ಈ ರೀತಿ ಲೆಂತ್ನ ನೀವು ತಗೊಳ್ಬೇಕು. ಸೊ ನೆಕ್ಸ್ಟು ಅದಾದಮೇಲೆ ಸೊ ನೆಕ್ಸ್ಟು ಶೋಲ್ಡರ್ ತಗೊಳ್ಳೋಣ. ಶೋಲ್ಡರ್ನ ಯಾವ ರೀತಿ ತಗೊಳ್ಳೋದು ಅಂದರೆ ನೋಡಿ ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ, ನೋಡಿ ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ, ಈ ಸ್ಲೀವ್ ಅಟ್ಯಾಚಿಂದ ನೆಕ್ಸ್ಟು ಈ ಸ್ಲೀವ್ ಅಟ್ಯಾಚ್ವರೆಗೂ ಸೊ ಎಷ್ಟು ಬರ್ತಾ ಇದೆ ನೋಡಿ, ಹದಿನಾಲ್ಕು ಇಂಚು ಬರ್ತಾ ಇದೆ ಈ ಸ್ಲೀವ್ ಅಟ್ಯಾಚಿಂದ ಈ ಸ್ಲೀವ್ ಅಟ್ಯಾಚು. ಸೊ ಈ ರೀತಿ ಶೋಲ್ಡರ್ ತಗೊಳ್ಳೋದು. ನೆಕ್ಸ್ಟ್ ಬಂದು ಚೆಸ್ಟ್ ಮೆಷರ್ಮೆಂಟು. ಚೆಸ್ಟ್ ಮೆಷರ್ಮೆಂಟು ಈ ಬಸ್ ಪಾಯಿಂಟ್ ಇದೆಯಲ್ಲ, ಈ ಬಸ್ ಪಾಯಿಂಟ್ ಹತ್ರ ಕರೆಕ್ಟಾಗಿ ನೋಡಿ ಈ ರೀತಿ ಟೇಪ್ನ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ನೀವು ಮೆಷರ್ಮೆಂಟ್ ತೊಗೊಳ್ಬೇಕು. ಬಾಡಿ ನೀವು ಕಸ್ಟಮರ್ ಹತ್ರ ನೀವು ಮೆಷರ್ಮೆಂಟು ಬಾಡಿ ಮೆಷರ್ಮೆಂಟ್ ತಗೊಳ್ಳೋವಾಗ ನೀವು ಅವ್ರನ್ನ ಕೇಳಬೇಕು, ಫುಲ್ ಫಿಟ್ ಹಾಕ್ತೀರಾ ಅಥವಾ ಲೂಸ್ ಹಾಕ್ತೀರಾ, ಸ್ವಲ್ಪ ಮೀಡಿಯಮ್ ಲೂಸ್ ಬೇಕಾ, ಫುಲ್ ಟೈಟ್ ಬೇಕಾ. ಸೊ ಅದು ಆ ರೀತಿ ಕೇಳಿಕೊಂಡು ನೀವು ಅದ್ರ ಮೇಲೆ ನೀವು ಇದನ್ನು ಇನ್ಕ್ರೀಸು ಮತ್ತು ಕಡಿಮೆ ಅಥವಾ ಜಾಸ್ತಿ ಮಾಡಿಕೊಂಡು ಮೆಷರ್ ತೊಗೊಳ್ಬೇಕು. ಸೊ ಅದಾದಮೇಲೆ ನೆಕ್ಸ್ಟು ತೊಗೊಳ್ಬೇಕಾಗಿರೋದು ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಅಂದರೆ ಈ ಬಸ್ ಪಾಯಿಂಟ್ ಏನಿದೆ ಇದರಿಂದ ಕೆಳಗಡೆ ಬರುವಂಥದ್ದು ಸೊಂಟದ ಸುತ್ತಳತೆ. ಸೊ ಇದನ್ನು ನೋಡಿ ಈ ರೀತಿ ಈ ರೀತಿ ತಗೊಳ್ಬೇಕು. ಇಲ್ಲೂ ಅಷ್ಟೇ ನೀವು ಮೆಷರ್ಮೆಂಟು ತಗೊಳ್ಳೋವಾಗ ಕಸ್ಟಮರ್ನ ಕೇಳಬೇಕು, ನಿಮಗೆ ಟೈಟ್ ಬೇಕಾ ಸ್ವಲ್ಪ ಲೂಸ್ ಬೇಕಾ ಅಂತ. ತುಂಬ ಲೂಸ್ ಅಲ್ಲ, ತುಂಬ ಟೈಟ್ ಅಲ್ಲ, ಮೀಡಿಯಮ್ ಸೈಜ್ ಬೇಕು ಅಂದರೆ ನೀವು ಮೀಡಿಯಮ್ ಆಗಿ ಇದನ್ನು ಕಡಿಮೆ ಜಾಸ್ತಿ ಮಾಡಿ ಅವ್ರನ್ನ ಕೇಳಿ ತಗೊಳ್ಬೇಕು. ಸೊ ಅದಾದಮೇಲೆ ನೆಕ್ಸ್ಟು ವೇಸ್ಟ್ ರೌಂಡ್ ಆಯಿತು. Next hip round. Hip round ಕೆಲವರು ಹಿಪ್ ರೌಂಡ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಕಮೆಂಟ್ ಹಾಕ್ತಾ ಇರ್ತೀರ. ಸೊ ನಿಮಗೆ ನಾನು ಆನ್ಸರ್ ಕೊಡ್ತೀನಿ ನೋಡಿ. ಇಲ್ಲಿ ಸ್ಲಿಟ್ಟು ಓಪನ್ ಇರುತ್ತಲ್ಲ, ಈ ಸ್ಲಿಟ್ಟು ಓಪನ್ ಇರೋ ಜಾಗದಲ್ಲಿ ನಾವು ಹಿಪ್ ರೌಂಡ್ ಮೆಷರ್ಮೆಂಟ್ನ ತಗೊಳ್ಬೇಕು. ಸೊ ನೋಡಿ ಇಲ್ಲಿ ಓಪನ್ ಇದೆ. ಸೊ ಇದು ಆಸನದ ಸುತ್ತಳತೆ. ಸೊ ಕೆಲವರು ಸ್ವಲ್ಪ ಮೇಲೆ ಕೆಳಗೆ ಇಳಿಸ್ಕೊಳ್ತಾರೆ, ಅವ್ರು ಎಲ್ಲಿ ಇಳಿಸ್ಕೊಳ್ತಾರೆ ಸೊ ಅಲ್ಲಿ ಕರೆಕ್ಟಾಗಿ ನೀವು ಮೆಷರ್ ಮಾಡಿ ತಗೊಳ್ಬೇಕು. ಸೊ ಇಲ್ಲಿ ನೋಡಿ ತುಂಬ ಲೂಸ್ ಇಟ್ಟರೆ ಈ ಪೋರ್ಷನ್ ಏನಿದೆ ತುಂಬ ಲೂಸ್ ಇಟ್ಟರೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ಟೈಟು ಲೂಸು ಮಾಡ್ಕೊಳಕ್ಕಾಗಲ್ಲ. ಏನಕ್ಕಂದರೆ ಇಲ್ಲಿ ಒಂದು ಸಾರಿ ನಾವು ಸ್ಲಿಟ್ ಓಪನ್ನ ಫಿನಿಶ್ ಮಾಡಿದ್ರೆ ಫಿಟ್ಟಿಂಗ್ ಸ್ಟಿಚ್ ಅಲ್ಲಿಗೆ ಕಂಪ್ಲೀಟ್ ಆಗಿರುತ್ತೆ, ಅಲ್ಲಿ ಯಾವುದೇ ಎಕ್ಸ್ಟ್ರಾ ಬಟ್ಟೆ ಇರಲ್ಲ. ನಾವು ನೋಡಿಕೊಂಡು ಅವ್ರನ್ನ ಕೇಳ್ಕೊಂಡು ತೊಗೊಳ್ಬೇಕು. ಇನ್ ಕೇಸ್ ಫುಲ್ಲು ಫಿಟ್ಟಾಗಿ ತೊಗೊಂಡ್ರೆ ಅವರು ಇಲ್ಲ ನಮಗೆ ಟೈಟ್ ಆಯಿತು ಅಂದರೆ ಖಂಡಿತ ನೀವು ಅದನ್ನು ರೆಡಿ ಮಾಡೋಕ್ಕಾಗಲ್ಲ. ಫುಲ್ಲು ಲೂಸ್ ತೊಗೊಂಡ್ರೆ ಟೈಟ್ ಮಾಡಿ ಅಂದರೆ ಖಂಡಿತ ಅದನ್ನು ಟೈಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಮಾತ್ರ ಎಕ್ಸಾಕ್ಟಾಗಿ ನೀಟಾಗಿ ನೀವು ತೊಗೊಳ್ಬೇಕು. ಸೊ ಏನು ಸುತ್ತಳತೆ ತೊಗೊಂಡಿದ್ದೀವಿ, ಸೊ ಇದ್ರದ್ದು ಉದ್ದ ಹೇಗೆ ತೊಗೊಳ್ಳೋದು ಅಂತ. ಚೆಸ್ಟ್ ಮೆಷರ್ಮೆಂಟ್ಗೆ ಉದ್ದ ಏನು ಬೇಡ, ಏನು ಬಸ್ ಪಾಯಿಂಟ್ ಇದೆ ಅದ್ರ ಸುತ್ತಳತೆ ತೊಗೊಳ್ಳೋದು. ಸೊಂಟದ ಸುತ್ತಳತೆ ನಾವು ಏನು ಇಲ್ಲಿ ಸುತ್ತಳತೆ ತೊಗೊಂಡ್ವಿ, ಎಲ್ಲಿ ತೊಗೊಳ್ಬೇಕು ಎಕ್ಸಾಕ್ಟಾಗಿ ಅಂದರೆ ನೋಡಿ ಹದಿನಾಲ್ಕು ಇಂಚು, ತುಂಬ ಲೆಂತ್ ಇದ್ದರೆ ಹದಿನಾಲ್ಕೂವರೆ, ಮೀಡಿಯಮ್ ಲೆಂತ್ ಇದ್ದರೆ ಹದಿನಾಲ್ಕು. ಸೊ ಈ ರೀತಿ ಇಲ್ಲಿಗೆ ಲೆಂತ್ ತಗೊಂಡು ಇದ್ರದ್ದು ಸುತ್ತಳತೆ ನಾನು ಆವಾಗಲೇ ಏನು ತೋರಿಸ್ದೆ ಸೊಂಟದ ಸುತ್ತಳತೆ. ಸೊ ಎಲ್ಲಿಗೆ ಟೇಪು ಅವ್ರಿಗೆ ಕರೆಕ್ಟ್ ಸೊಂಟದ ಸುತ್ತಳತೆ ಇರುತ್ತೆ, ಸೊ ಅಲ್ಲಿಗೆ ಸುತ್ತಳತೆ ತಗೊಳ್ಬೇಕು. ಸೊ ಅದಾದಮೇಲೆ ನೆಕ್ಸ್ಟು ಹಿಪ್ ಲೆಂತ್ ಅಂದರೆ ಆಸನ, ಹಿಪ್ ಲೆಂತ್ ಅಂದರೆ ಆಸನದ ಉದ್ದ. ಎಲ್ಲಿ ಸೈಡ್ ಸ್ಲಿಟ್ ಓಪನ್ ಇರುತ್ತೆ ನೋಡಿ, ಈ ಸೈಡ್ ಸ್ಲಿಟ್ ಓಪನ್ ಇರುತ್ತೆ ಇಲ್ಲಿಂದ. ಸೊ ಇದು ಹೀಗೆ ಬರಬೇಕು ಅಲ್ಲಿಗೆ ನೋಡಿ. ಇದನ್ನ ನಾನು ಡ್ರೆಸ್ಸಲ್ಲಿ ಇಟ್ಟಿರೋದು ಇದು ಇಪ್ಪತ್ತೆರಡು ಇಂಚು, ಎಕ್ಸಾಕ್ಟಾಗಿ ಇಪ್ಪತ್ತೆರಡು ಇಂಚಿಗೆ ಫಿನಿಶ್ಡ್ ಆಗಿದೆ. ಸೊ ಇಲ್ಲಿಗೆ ತೊಗೊಳ್ಬೇಕು. ಕೆಲವು ನೀವು ಅವ್ರನ್ನ ಕೇಳಬೇಕು, ಸೊ ಇಷ್ಟು ಬೇಕಾ, ಕೆಲವರು ಹದಿನೆಂಟು ಇಂಚು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಇಂಚು ಈ ರೀತಿ ಎಲ್ಲ ಇಡಿಸ್ತಾರೆ. ಸೊ ನೀವು ಅವ್ರನ್ನ ಕೇಳಿ ಅವ್ರಿಗೆ ಎಲ್ಲಿ ಕಂಫರ್ಟಬಲ್ ಅಲ್ಲಿಗೆ ತೊಗೊಳ್ಬೇಕು. ಸೊ ಈ ಡ್ರೆಸ್ ಸ್ಟಿಚ್ ಮಾಡಿರೋದು ನಾನು ಇಪ್ಪತ್ತೆರಡು ಇಂಚಿಗೆ. ಸೊ ಉದ್ದ ಎಲ್ಲ ತೊಗೊಂಡಿದ್ದಾಯ್ತು. ಸೊ ನೆಕ್ಸ್ಟು ನೋಡಿ ಈ ಬಾಟಮ್ ಅಗಲ ಇದೆಯಲ್ಲ, ಸೊ ಈ ಬಾಟಮ್ ಏನಿದೆ, ಈ ಬಾಟಮ್ ಅಗಲ ಹೇಗೆ ತಗೊಳ್ಳೋದು ಅಂತ. ಸೊ ಇದನ್ನು ನೋಡಿ, ಬಾಡಿ ಮೆಷರ್ಮೆಂಟ್ ಅಥವಾ ಅವರು ನಿಮಗೆ ಮೆಷರ್ಮೆಂಟ್ ಕೊಡ್ಲಿಕ್ಕೆ ಬಂದಾಗ ಏನು ಡ್ರೆಸ್ ಹಾಕಿರ್ತಾರೆ, ಸೊ ಅದ್ರ ಮೆಷರ್ಮೆಂಟ್ ಪ್ರಕಾರನೂ ನೀವು ತಗೊಳ್ಬೋದು ಈ ಬಾಟಮ್ ಅಗಲ. ಸೊ ಇಲ್ಲಾಂದರೆ ನಾಳೆ ಇದ್ರ ಕಟಿಂಗಲ್ಲಿ ನಾನು ಹೇಳಿದ್ದೀನಿ ಇದಕ್ಕೆ ಎಕ್ಸ್ಟ್ರಾ ಎಷ್ಟು ತಗೊಳ್ಬೇಕು ಅಂತ. ಸೊ ಆ ಆ ರೀತಿನೂ ಅಂದರೆ ಹಿಪ್ಪು ರೌಂಡ್ ಏನಿದೆ, ಸೊ ಇದಕ್ಕಿಂತ ಎರಡು ಇಂಚು ಪ್ಲಸ್ ಮಾಡಿ ಕೆಳಗಡೆ ತೊಗೊಂಡ್ರು ಕರೆಕ್ಟಾಗಿ ಬರುತ್ತೆ. ಸೊ ಇಲ್ಲ ಬಾಡಿನಲ್ಲೇ ಇದು ಏನು ನಾವು ಬಾಡಿ ಮೆಷರ್ಮೆಂಟ್ ತಗೊಳ್ತಾ ಇದ್ದೀವಿ, ಅವ್ರು ಹಾಕಿರೋ ಡ್ರೆಸ್ಸಲ್ಲಿ ನೋಡಿ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಅಗಲ ತಗೊಳ್ಬೇಕು, ಈ ರೀತಿ ಅಗಲ ತಗೊಳ್ಬೇಕು. ಸೊ ಇದಾದಮೇಲೆ ನೆಕ್ ಉದ್ದ ಅವರಿಗೆ ಎಷ್ಟು ಬೇಕು ಅಂತ ನೋಡಿ, ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿರುತ್ತಲ್ಲ, ಸೊ ಅಲ್ಲಿಂದ ಇದನ್ನು ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಸ್ಟ್ರೈಟ್ ಇಟ್ಕೊಂಡು. ಸೊ ಈ ಟೇಪು ಎಲ್ಲಿ ಫೋಲ್ಡ್ ಆಗುತ್ತೆ ನೋಡಿ, ಇದು ಆರು ಇಂಚು ಫೋಲ್ಡ್ ಆಗುತ್ತೆ. ನಾನು ರೆಡಿ ಆರು ಇಂಚಿಗೆ ಮಾಡಿದ್ದೆ. ಅವ್ರಿಗೆ ಎಷ್ಟು ಬೇಕು, ಅವ್ರಿಗೆ ಎಷ್ಟು ಕಂಫರ್ಟಬಲ್ ನೀವು ಕೇಳಬೇಕು ಎಷ್ಟು ಬೇಕು ಅಂತ. ಅವರು ಐದೂವರೆ, ಆರು, ಆರೂವರೆ ಹೇಳಿದ್ರೆ ನೀವು ಅಷ್ಟು ತಗೊಳ್ಬೇಕು. ನೆಕ್ಕು ಬ್ಯಾಕಲ್ಲೂ ಅಷ್ಟೇ ಸೇಮ್ ಪ್ರೊಸೀಜರು. ಸೊ ಅದಾದಮೇಲೆ ಸ್ಲೀವ್ ಲೆಂತು, ಇದು ಹಾಫ್ ಸ್ಲೀವ್ ಹೇಳಿದರು ನನಗೆ, ನಾ ಬಾಡಿ ಮೆಷರ್ಮೆಂಟಲ್ಲಿ ಇದ್ದಾಗ ಹಾಫ್ ಸ್ಲೀವ್ ತೊಗೊಂಡಿದ್ದೆ. ನೋಡಿ ಇಲ್ಲಿ ಕಂಕಳಿಂದ ಇಲ್ಲಿ ನೇರ ಬಂದಿರುತ್ತಲ್ಲ, ಇಲ್ಲಿಂದ ಸ್ಲೀವ್ ಲೆಂತನ್ನ ತಗೊಳ್ಬೇಕು. ನನ್ಗೆ ಐದು ಇಂಚಿಗೆ ಹೇಳಿದರು, ನಾನು ಐದು ಇಂಚು ರೆಡಿಗೆ ಕರೆಕ್ಟಾಗಿ ಬಂದಿದೆ. ಸೊ ಈ ರೀತಿ ನೀವು ಕುರ್ತಿ ಮೆಷರ್ಮೆಂಟ್ನ ತಗೊಂಡು ಆರಾಮ್ಸಿ ಮಾಡ್ಬೋದು. ಸೊ ಇಷ್ಟೇ ಕುರ್ತಿ ಮೆಷರ್ಮೆಂಟಲ್ಲಿ ಇನ್ನೇನು ಎಕ್ಸ್ಟ್ರಾ ಏನು ಬೇಕಿಲ್ಲ, ಇಷ್ಟಿದ್ರೆ ಸಾಕು. ಹಾಫ್ ಆನ್ ಅವರಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅನ್ನೋದು ಕೂಡ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾಳಿನ ವಿಡಿಯೋಗೆ ನೀವು ವೆಯ್ಟ್ ಮಾಡಿ. ಇದನ್ನು ಬರೀ ಒಂದು ಕಾಲು ಮೀಟ್ರ್ ಬಟ್ಟೆನಲ್ಲಿ ನಾನು ನೋಡಿ ಇದು ಎಷ್ಟು ಫ್ರೀ ಇದೆ ತೋರಿಸ್ತೀನಿ ನೋಡಿ. ನೋಡಿ ಇಷ್ಟು ಫ್ರೀ ಇದೆ ಒಂದು ಕಾಲು ಮೀಟ್ರ್ ಬಟ್ಟೆನಲ್ಲಿ ನಾನು ಮಾಡಿರೋಂಥದ್ದು. ಮಾಮೂಲಿ ಡ್ರೆಸ್ ಪನ್ನ ಅಂದರೆ ಡ್ರೆಸ್ ಪೀಸ್ ತೊಗೊಳ್ತೀರಲ್ಲ, ಅದ್ರಲ್ಲಿ ಸ್ವಲ್ಪ ಪನ್ನ ಕಡಿಮೆ ಇರುತ್ತೆ. ಸೊ ಆ ರೀತಿ ಆದರೆ ಒಂದೂವರೆ ಮೀಟ್ರ್ ಆದರೆ ಒಂದು ಟಾಪ್ ರೆಡಿ ಮಾಡ್ಬೋದು. ಏನಿದೆ ಹಾಫ್ ಸ್ಲೀವು ಒಂದೂವರೆ ಮೀಟ್ ಬಂದರೆ ಇನ್ನೂ ಒಂದು ಸ್ವಲ್ಪ ಸ್ಲೀವ್ ಲೆಂತ್ ಇಟ್ಕೊಳ್ಬೋದು. ಸೊ ಇಷ್ಟು ಫ್ರೀ ಇರೋ ಡ್ರೆಸ್ನ ಹೇಗೆ ಹಾಫ್ ಆನ್ ಅವರಲ್ಲಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ವಿತ್ ಲೈನಿಂಗು ಮತ್ತು ಕ್ಯಾನ್ವಾಸ್ ಹಾಕಿ ಸೊ ಅನ್ನೋದನ್ನು ನಾಳಿನ ವಿಡಿಯೋದಲ್ಲಿ ನಾನು ಹೇ ಅಪ್ಲೋಡ್ ಮಾಡ್ತೀನಿ. ಇದೇ ಡ್ರೆಸ್ಸು ಕಟಿಂಗ್ ಸ್ಟಿಚಿಂಗ್ ಎರಡು ತೋರಿಸಿದ್ದೀನಿ, ಮಿಸ್ ಮಾಡ್ದಿರಾ ನೋಡಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ ಕುರ್ತಿ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ. ಸೊ ಇಷ್ಟ ಆದರೆ ಲೈಕು, ಇಲ್ಲಾದರೆ ಡಿಸ್ಲೈಕು. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟು ಇದ್ರದ್ದೇ ಕಟಿಂಗ್ ಹಾಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.